ನಮಸ್ಕಾರ ಸ್ನೇಹಿತರೆ, ಸೂರ್ಯನ ತೇಜ ನನ್ನ ಸೇವೆಗೆ ಧ್ಯೇಯ. ಈ ಮಾತುಗಳು ಕೇವಲ ಒಂದು ವಾಕ್ಯವಲ್ಲ, ಇದು ನನ್ನ ಜೀವನದ ಮೂಲಮಂತ್ರ. ಸೂರ್ಯ ಹೇಗೆ ಕತ್ತಲನ್ನು ಕಳೆದು ಜಗತ್ತಿಗೆ ಬೆಳಕು ನೀಡುತ್ತಾನೋ, ಅದೇ ರೀತಿ ನಾನು ಕೂಡ ನನ್ನ ಸೇವೆಯಿಂದ ಜನರ ಬಾಳಿಗೆ ಬೆಳಕಾಗಬೇಕು ಅಂತ ಹೊರಟಿದ್ದೇನೆ. ನನ್ನ ಸೇವಾ ಪಥ ತುಂಬಾ ಸರಳ. ನಂಬಿದ ಜೀವಕ್ಕೆಲ್ಲ ಬೆಳಕನ್ನು ಚೆಲ್ಲುವೆನು. ಯಾರೇ ಕಷ್ಟದಲ್ಲಿದ್ದರೂ ಅವರ ಬಾಳಿಗೆ ಒಂದು ಆಶಾಕಿರಣ ಆಗಬೇಕು ಅನ್ನೋದು ನನ್ನ ಸಂಕಲ್ಪ. ಕತ್ತಲು ಕವಿದಾಗ ಜ್ಯೋತಿಯಾಗಿ, ಪ್ರೀತಿ ಮತ್ತು ಸಹಾನುಭೂತಿಯೊಂದಿಗೆ ಸೇವೆಯ ದಾರಿಯಲ್ಲಿ ಸಾಗೋದು ನನ್ನ ಗುರಿ. ವಿಶೇಷವಾಗಿ ಬಡವರು, ನಿರ್ಗತಿಕರು, ಆಸರೆ ಇಲ್ಲದವರ ಬಾಳಿಗೆ ಒಂದು ಶಕ್ತಿ ತುಂಬಬೇಕು ಅಂತ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಅನ್ನು ಸ್ಥಾಪಿಸಿದ್ದೇನೆ. ಈ ಟ್ರಸ್ಟ್ ಮೂಲಕ ಅಸಹಾಯಕರಿಗೆ ನೆರವು ನೀಡುವುದು, ಅವರ ಕಷ್ಟಗಳಿಗೆ ಸ್ಪಂದಿಸುವುದು ಮತ್ತು ಸಮಾಜದಲ್ಲಿ ಸಣ್ಣದಾದರೂ ಒಂದು ಸಕಾರಾತ್ಮಕ ಬದಲಾವಣೆ ತರುವುದು ನನ್ನ ಮುಖ್ಯ ಉದ್ದೇಶ. ಸಮಾಜಕ್ಕೆ ನನ್ನನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡಿರೋದ್ರಿಂದಲೇ ಜನ ನನ್ನನ್ನು ಸರ್ವಧರ್ಮ ಸಮಾಜ ಸೇವಕ ಅಂತ ಗುರುತಿಸಿದ್ದಾರೆ. ಈ ಪಯಣ ಸುಲಭದ್ದಾಗಿರಲಿಲ್ಲ, ತುಂಬಾ ಸವಾಲುಗಳು ಎದುರಾಗಿವೆ. ಉರುಳುವ ಹಾದಿಯಲ್ಲಿ ಅಡೆತಡೆ ಎದುರಾಗಿ ನಿರಾಶೆ ಕವಿದಾಗ ಬೆಂಕಿಯು ನಾನಾಗಿ ಅನ್ನೋ ಮಾತುಗಳು ನಾನು ಎದುರಿಸಿದ ಕಷ್ಟಗಳನ್ನು ಮತ್ತು ಅವುಗಳನ್ನು ಧೈರ್ಯದಿಂದ ಎದುರಿಸಿದ ರೀತಿಯನ್ನು ಹೇಳುತ್ತವೆ. ಅನ್ಯಾಯ ಕಂಡಾಗ ಸುಮ್ಮನಿರೋದಿಲ್ಲ, ಕೆಂಡದ ಕಿಡಿಯಾಗಿ ಧೀರನಾಗಿ ಹೋರಾಡುತ್ತೇನೆ. ಇದು ನನ್ನ ಪ್ರತಿಜ್ಞೆ. ನನ್ನ ದೃಷ್ಟಿ ಬರೀ ವೈಯಕ್ತಿಕ ಸೇವೆಗೆ ಸೀಮಿತವಲ್ಲ. ಕೋಟೆಯಂತೆ ನಾನಿಲ್ಲಿ ಕೋಟೆಯ ಕಟ್ಟುವೆನು, ಸಮಾಜದ ಏಳಿಗೆಗೆ ಸದಾ ಶ್ರಮಿಸುವೆನು ಅನ್ನೋದು ನನ್ನ ದೃಢ ಸಂಕಲ್ಪ. ಅಂದ್ರೆ ಸಮಾಜದಲ್ಲಿ ಸಮುದಾಯದ ಬಲವರ್ಧನೆ ಆಗಬೇಕು, ಎಲ್ಲರೂ ಒಗ್ಗಟ್ಟಾಗಿ ಪ್ರೀತಿ ಸೌಹಾರ್ದತೆಯಿಂದ ಬದುಕಬೇಕು ಅನ್ನೋದು ನನ್ನ ಆಸೆ. ಕೊನೆಯದಾಗಿ, ಜನರ ಮನಸ್ಸಲ್ಲಿ ಬೆಳಕನ್ನು ಹಚ್ಚುವೆನು, ಸೂರ್ಯನಂತೆ ನಾನಿಲ್ಲಿ ಎಂದಿಗೂ ಬೆಳಗುವೆನು.